ಹಾತೂರು ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರ ಆಯ್ಕೆ. ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಗೊಂಡ ಕೊಕ್ಕಂಡ ನಮಿತಾ ಬಿದ್ದಪ್ಪ. ಮುಂದಿನ 11 ತಿಂಗಳ ಅವಧಿಗೆ ಕೊಕ್ಕಂಡ ನಮಿತಾ ಬಿದ್ದಪ್ಪನವರ ಆಯ್ಕೆ. 20 ಸದಸ್ಯರನ್ನು ಹೊಂದಿರುವ ಹಾತೂರು ಗ್ರಾಮ ಪಂಚಾಯಿತಿ ಉತ್ತಮ ಆಡಳಿತದ ಭರವಸೆ ನೀಡಿದ ನೂತನ ಅಧ್ಯಕ್ಷೆ ಕೊಕ್ಕಂಡ ನಮಿತಾ ಬಿದ್ದಪ್ಪ. ಅಭಿವೃದ್ಧಿ ಪಥದತ್ತ ಸಾಗುತ್ತಿರುವ ಹಾತೂರು ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರ ವಿಶ್ವಾಸ ಪಡೆಯುವ ಮೂಲಕ ಇನ್ನಷ್ಟು ಅಭಿವೃದ್ಧಿಯ ಚಿಂತನೆ ಎಂದ ನೂತನ ಅಧ್ಯಕ್ಷೆ. ಪಂಚಾಯಿತಿ ಉಪಾಧ್ಯಕ್ಷರು ಸೇರಿದಂತೆ ಸರ್ವ ಸದಸ್ಯರ ಉಪಸ್ಥಿತಿ, ಗ್ರಾಮ ಪಂಚಾಯಿತಿ ಪಿಡಿಒ ಸಿಬ್ಬಂದಿಗಳು ಹಾಗೂ ಚುನಾವಣಾ ಅಧಿಕಾರಿಗಳ ಪಾಲ್ಗೊಳ್ಳುವಿಕೆ.
ಹಲೋ, ನಾನು ಕೊಕ್ಕಂಡ ನಮಿತಾ ಬಿದ್ದಪ್ಪ ಅಂತ ಹಾತೂರು ಗ್ರಾಮ ಪಂಚಾಯತಿ ಸದಸ್ಯೆಯಾಗಿ 4.5 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಈ ನೆಕ್ಸ್ಟ್ 10 ತಿಂಗಳ ಅವಧಿ ಇರ್ಬೋದು. ಅದಕ್ಕೆ ನಾನು ಎಲ್ಲರೂ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅಧ್ಯಕ್ಷ ಸ್ಥಾನ ತೆರವಾಗಿತ್ತು, ಅದರಿಂದ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಮತ್ತು ಅಭಿವೃದ್ಧಿ ಕೆಲಸಗಳು ಮುಂದೆಯೂ ಇದೆ. ಎಲ್ಲರ ಸದಸ್ಯರೆಲ್ಲ ಸಪೋರ್ಟ್ ತಗೊಂಡು, ಸಹಾಯ ಹಸ್ತ ತಗೊಂಡು ಎಲ್ಲ ನಾನು ಮಾಡ್ತೀನಿ ಅಂತ ಯೋಚನೆ ಹಾಗಾಗಿದೆ.
ಪಂಚಾಯತಿ ಭಾಳಷ್ಟು ಅಭಿವೃದ್ಧಿ ಆಗ್ತಾ ಇದೆ.
ಹಾಂ,
ಈ ಸಂದರ್ಭದಲ್ಲಿ ನೀವು ಒಂದು ಕನ್ಸರ್ನ್ ಏನಾದ್ರು ಕಂಡಿದ್ದೀರಾ ಮೇಡಮ್? ಮತ್ತಷ್ಟು ಏನಾದ್ರು
ಅಭಿವೃದ್ಧಿ ಕನಸೇನು ಅಂತ ನನಗಿವಾಗ ಒಂದು ಬಿಲ್ಡಿಂಗ್ ಆಗಬೇಕು ಅಂತ ಇತ್ತು. ನಾವು ಮೊದಲು ಇದು ಮಾಡಬೇಕಾದ್ರೆ ಅದು ಪೂರೈಸಿ ಆಯಿತು. ಇನ್ನು ನೋಡಬೇಕು ಹೇಗೆ ಏನಾದರೂ ಪ್ರೋಗ್ರಾಮ್ ಮಾಡ್ಕೊಳ್ಳೋದು ಅಂತ ಏನೋ ನೋಡಿ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ.
ಈ ಸಂದರ್ಭ ನಾಗರಿಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ನಾಗರಿಕರಿಗೆ ಅವರಿಗೆ ಬೇಕು ಬೇಡ ತುಂಬ ಇದೆ, ಆದರೆ ಅದನ್ನೆಲ್ಲ ಪೂರೈಸೋದು ನಮ್ಮ ಕರ್ತವ್ಯ. ಆದರೂ ಆ ಪೂರೈಸೋಕ್ಕೆ ಸರ್ಕಾರದ ಹಣದ ಕೊರತೆಯೂ ಇರುತ್ತೆ ಒಂದೊಂದು ಸಲ. ಅದೆಲ್ಲ ನೀಗಿಸಿ ಪಂಚಾಯಿತಿ ಫಂಡಲ್ಲೋ ಏನಲ್ಲೋ ಕೇಳಿದ್ದನ್ನು ಮಾಡುವ ಅನ್ನೋ ಒಂದು ಆಸೆ ಅಷ್ಟೇ.
ಸೊ ಹೊಸ ಅಧ್ಯಕ್ಷರು ನೇಮಕವಾಗಿದ್ದಾರೆ, ಇವತ್ತು ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟ?
ಹೊಸ ಅಧ್ಯಕ್ಷರಾಗಿ ನಮ್ಮ ಕೊಕ್ಕಡದ ಅಮಿತಾ ಅವರು ಆಯ್ಕೆಯಾಗಿದ್ದಾರೆ. ಇದಕ್ಕೆ ಮುಂಚೆ ಅವ್ರು ನಮ್ಮ ಜೊತೆ ಸದಸ್ಯರಾಗಿದ್ದರು. ತುಂಬ ಚೆನ್ನಾಗಿ ಎಲ್ಲ ಒಗ್ಗೂಡಿ ಕೆಲಸಗಳು ಮಾಡ್ತಿದ್ದರು. ಇನ್ನು ಮುಂದೆ ಎಲ್ಲ ಸದಸ್ಯರ ಒಟ್ಟು ಕೂಡಿಕೊಂಡು ಹಾಗೂ ಸಾರ್ವಜನಿಕರ ಜೊತೆ ಎಲ್ಲ ಚೆನ್ನಾಗಿ ಇದು ಮಾಡಿಕೊಂಡು ನಮ್ಮ ಸಿಬ್ಬಂದಿಗಳು ಎಲ್ಲರ ಜೊತೆ ಸರಿಯಾಗಿ ಚೆನ್ನಾಗಿ ಯಾವುದೇ ಭೇದ ಭಾವ ಇಲ್ಲದೆ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋದರೆ ಉತ್ತಮವಾಗಿ ಹಾಗೂ ಈ ಅಭಿವೃದ್ಧಿಯಲ್ಲಿ ಹಾಗೂ ಕಾರ್ಯಕ್ರಮಗಳಲ್ಲಿ ತುಂಬ ಉತ್ತಮವಾಗಿ ಮಾಡಿಕೊಂಡು ಹೋಗ್ತಾರೆ ಅಂತ ನಮ್ಮ ಕಾವೇರಮ್ಮ ಹಾಗೂ ವಿಭೂತಪ್ಪ ಹಾಗೂ ನಮ್ಮ ಹಾತೂರು ಗ್ರಾಮದ ದೇವರನ್ನಲ್ಲಿ ಕೇಳಿಕೊಂಡು ಚೆನ್ನಾಗಿ ಮಾಡ್ತಾರೆ ಅಂತ ನನ್ನದೊಂದು ಅಭಿಪ್ರಾಯ. ಅನುಭವ ಇದ್ದಾರೆ, ಅವ್ರಿಗೆ ತುಂಬ ಅನುಭವ ಇದೆ, ಮಾಡ್ಕೊಂಡು ಹೋಗ್ತಾರೆ ಅಂತ ನಮ್ಮೊಂದು ಅಭಿಪ್ರಾಯ ಇದೆ.
ಈ ದಿನ ನಾವು ಚುನಾವಣಾಧಿಕಾರಿಯವರ ಸಂದೇಶದ ಮೇರೆಗೆ ಎಲ್ಲರೂ ಇದು ಹೊಸದಾಗಿ ಅಧ್ಯಕ್ಷರನ್ನ ಚುನಾವಣೆ ಮಾಡಲಿಕ್ಕಾಗಿ ನಾವು ಇಲ್ಲಿ ಸೇರಿದ್ದೀವಿ. ನಾವು ಇವತ್ತು ಯುನಾನಿಮಸ್ ಆಗಿ ಕೊಕ್ಕಂಡ ನಮಿತಾ ಬಿದ್ದಪ್ಪನವರನ್ನ ಆಯ್ಕೆ ಮಾಡಿದ್ದೀವಿ. ಎಲ್ಲರೂ ಒಗ್ಗಟ್ಟಿನಿಂದ ಆಯ್ಕೆ ಮಾಡಿದ್ದೀವಿ. 2021-25ನೇ ಸಾಲಿಗೆ ಆಯ್ಕೆ ಬಂದ ನಾವು 5 ಗ್ರಾಮದ 20 ಸದಸ್ಯರು ಅನ್ಯೋನ್ಯ ಪ್ರೀತಿಯಿಂದ ಅಣ್ಣ ತಮ್ಮಂದಿರ ಅಕ್ಕ ತಂಗಿರಾಗಿದ್ದೀವಿ. ಅಧಿಕಾರಿಗಳು ನಮಗೆ ಭಾಳ ಸಹಕಾರ ಕೊಡ್ತಾ ಇದ್ದಾರೆ. ಅದೇ ಥರ ನಿಮಗೆ ನೋಡಿದ್ರೆ ಗೊತ್ತಾಗ್ತದೆ ಅಭಿವೃದ್ಧಿ ಆಗಿದೆಯಾ ಇಲ್ವಾ ಅಂತೇಳಿ. ನಮ್ಮನ್ನು ನಾವೇ ಹೊಗಳ್ಕೊಳ್ಳೋದು ಒಳ್ಳೆಯದಲ್ಲ, ಜನರು ಹೇಳಬೇಕು, ಅದನ್ನು ನಿಮ್ಮಂಥವ್ರು ಹೇಳಬೇಕು, ಪತ್ರಕರ್ತರು ಹೇಳಬೇಕು, ಎಲ್ಲರೂ ಹೇಳ್ತಾ ಇದ್ದಾರೆ. ಮೊನ್ನೆ ಆದ ನಮ್ಮ ಈ ಬಿಲ್ಡಿಂಗ್ ಇನಾಗ್ರೇಷನ್ಗೆ ಬಂದ MLC MLAಗಳು ಇದು IT ಫೀಲ್ಡಲ್ಲಿರೋ ಆಫೀಸ್ ಅಂತ ಹೇಳಿದ್ದಾರೆ. ನಮ್ಮ DCC bank ಅಧ್ಯಕ್ಷರು ಇದು DCC bank ಮುಖ್ಯ ಕಚೇರಿ ಥರ ಮಾಡಿದ್ದೀರಂತ ಅವರು ಹೊಗಳಿದ್ದಾರೆ. ಇದು ಇಡೀ ಕೊಡಗಿಗೆ ಮಾದರಿ ಆಗಲಿ, ಇದೇ ಥರ ಎಲ್ಲ ಕೊಡಗಿನ ಎಲ್ಲ ಗ್ರಾಮ ಪಂಚಾಯತಿಯವರು ಇದೇ ಥರ ಮುಂದೆ ಬರಲಿ ಅಂತ ನಾವು ಆಶಿಸ್ತೀವಿ. ನಾವು ಇವತ್ತು ನಮಿತಾ ಬಿದ್ದಪ್ಪನವರು ಆಯ್ಕೆ ಮಾಡಿದ್ದೀವಿ. ಅವರ ಪೀರಿಯಡ್ ಶಾರ್ಟ್ ಆದರೂ ಕೂಡಿ ಇನ್ನು ಎಲ್ಲ ಅಭಿವೃದ್ಧಿಗೆ ನಾವೆಲ್ಲ ಅವರಿಗೆ ಸಹಕಾರ ಕೊಟ್ಟು, ಅವರ ಸಹಕಾರ ಮತ್ತು ನಮ್ಮ ಅಧಿಕಾರಿ ವರ್ಗದವರ ಸಹಕಾರ ತಗೊಂಡು ನಾವು ಇನ್ನೂ ಉನ್ನತ ಸ್ಟೇಜಿಗೆ ಹೋಗಿ ನಾವು ಕರ್ನಾಟಕದಲ್ಲಿ ಫಸ್ಟ್ ಬರಬೇಕು ಅಂತೇಳಿ ಒಂದು ಉದ್ದೇಶ ಇದೆ. ಅದು ಸಾಕಾರ ಆಗಲಿ ಅಂತೇಳಿ ಎಲ್ಲ ದೇವತೆಗಳನ್ನು ಬೇಡ್ಕೊಳ್ತಾ ಇದ್ದೀವಿ.
ನಾನು ಆಪಟ್ಟಿರ ಲೀನಾ, Kodagu Dhwani digital media ತೆಂಜಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.